ಎಲ್ಲರಿಗೂ ನಮಸ್ಕಾರ. ಎಲ್ಲ ನನ್ನ ರಾಜ್ಯದ ರೈತ ಕುಲಬಾಂಧವರಿಗೆ ತಿಳಿಸುವುದೇನೆಂದರೆ, ಈಗ ನಾಳೆ ಹತ್ತು ಗಂಟೆಗೆ ನಾವು ಗೋಕಾಕ್ ತಾಲೂಕಿನ ನಾಕಾ ನಂಬರ್ ಒಂದ ಬಂದ್ ಮಾಡೋದು. ಈಗ ಇನ್ನೂವರೆಗೆ ಈಗ ತಿಂಗಳಿಂದ ಹೋರಾಟ ನಡೆದ್ರು ಸದೇಕ ಇನ್ನೂ ಬೆಲೆ ನಿಗದಿ ಆಗ್ತಾ ಇಲ್ಲ. ಅದಕ್ಕಾಗಿ ನಾಳೆ ಸಂಪೂರ್ಣ ನಾಕಾ ನಂಬರ್ ಒಂದ್ ಬಂದ ಅನಿರ್ದಿಷ್ಟ ಹೋರಾಟ ಚಾಲು ಆಕೈತಿ. ಎಲ್ಲ ನನ್ನ ಜಿಲ್ಲೆಯ ಹಾಗೂ ಬೇರೆ ಬೇರೆ ಜಿಲ್ಲೆ ರೈತ ಬಾಂಧವರು ಇದಕ್ಕೆಲ್ಲ ಸಪೋರ್ಟ್ ಕೊಡ್ರಿ. ಇದು ನಿಮ್ಮ ವ್ಯ- ಹಕ್ಕ, ನಿಮ್ಮ ಕಬ್ಬ. ನಾವು ನೀವು ಕೂಡ ಹೋರಾಟ ಮಾಡೋಣ, ಹೋರಾಟದ ಬೆಲೆ ನಿಗದಿಪಡಿಸೋಣ. ಯಾಕೆ ಈ ಮಾತು ಹೇಳತ್ತನಂದ್ರ, ನಿನ್ ರಾತ್ರಿ ನಾವು ಚಿಕ್ಕೋಡಿ ಹದಿನಾಲ್ಕು ತಾಲೂಕದಲ್ಲಿ ಈಗ ಹೋರಾಟ ಪ್ರಾರಂಭ ಐತಿ. ಎಲ್ಲಾ ತಾಲೂಕದಾಗ ಎಲ್ಲಾ ಫ್ಯಾಕ್ಟ್ರಿಗಳ ಹೋರಾಟ, ಎಲ್ಲಾ ಫ್ಯಾಕ್ಟ್ರಿ ಮನವಿ ಕೊಟ್ಟು ಎಲ್ಲಾ ಆದ್ರೂ ಸದ್ಯಕ್ಕೆ ಇನ್ನೂವರೆಗೆ ಬಿಲ್ಲ ಫೈನಲ್ ಆಗಿಲ್ಲ. ಅದಕ್ಕಾಗಿ ನಾಳೆ ಗೋಕಾಕ ನಾವು ನಾಲ್ಕ ನಂಬರ್ ಒಂದರಲ್ಲಿ ಸ- ಬಂದ್ ಮಾಡುವಂತ ಒಂದು ಎಲ್ಲ ಹೋರಾಟಗಾರ ನಿರ್ಧಾರ ತಗೊಂಡು, ನಮ್ಮದು ಪಕ್ಷಪಾತ ಇಲ್ಲದೆ ಎಲ್ಲಾ ರೈತರು, ಕಬ್ಬು ಬೆಳೆಗಾರರು ಹಾಗೂ ಟ್ರ್ಯಾಕ್ಟರ್ ಮಾಲಕರು, ಗ್ಯಾಂಗ್ಮನ್ಗಳು, ಕಬ್ಬು ಕಡಿಯವರು ಎಲ್ಲರೂ ಬಂದ ಕೇಸಿಂದ ಈ ಹೋರಾಟಕ್ಕೆ ಬೆಂಬಲ ಸೂಚಿಸ್ರಿ. ಯಾಕಪ್ಪ ಅಂದ್ರೆ ನಮ್ಮ ಬಿಲ್ಲು, ನಮ್ಮ ಕಬ್ಬು, ನಮ್ಮ ಹಕ್ಕು, ಇದನ್ನ ನಾವು ಕೇಳಿ ಪಡೆಯುವಂತ ಈಗ ಪ್ರಶ್ನೆ ಬಂದೈತಿ. ಅದಕ್ಕಾಗಿ ದಯವಿಟ್ಟು ನಾವೆಲ್ಲರೂ ಕೂಡಿ ಕೇಸಿಂದ ಅಲ್ಲಲ್ಲೇ ಎಲ್ಲಾ ತಾಲೂಕು ವೈಸ್ ಹೋರಾಟ ಪ್ರಾರಂಭ ಆದೂಪ ಅಂತಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ಮೂಡಿಸುವಂತ ಕೆಲಸ ಆಕೈತಿ. ಅದೇ ರೀತಿಯಾಗಿ ಮತ್ತ ಮಂಗಳವಾರ ದಿವಸ ನಾವು ಅಲ್ಲಿ ಇದಕ್ಕೆ ಕರೆ ಕೊಟ್ಟದು, ಎಲ್ಲೇ ಹುಕ್ಕೇರಿ ಸಂಪೂರ್ಣ ಬಂದತ್, ಅಲ್ಲೂ ನಮ್ಮ ನಾಯಕರೆಲ್ಲ ಮಾಡ್ತಾ ಇದ್ದಾರೆ. ಇನ್ನು ಬರುವ ದಿನಗಳಲ್ಲಿ ಯರಗಟ್ಟಿ ಇರಬಹುದು. ಆ ನಂತರ ಸೋಮವಾರ ದಿವಸ ಬೈಲಹೊಂಗಲ ಕರೆ ಕೊಟ್ಟಿದ್ದೇವೆ. ಎಲ್ಲಾ ತಾಲೂಕದಲ್ಲಿ ಎಲ್ಲಾ ತಾಲೂಕಾದ್ಯಂತ ನಮ್ಮ ಸಂಘಟನೆ ನಾಯಕರು ಹೋರಾಟ ಆರಂಭ ಮಾಡಿದರು. ಅದಕ್ಕಾಗಿ ನಾವು ನಾಳೆಯಿಂದಾನೇ ನಾಕಾ ನಂಬರ್ ಒಂದರಲ್ಲಿ ಹತ್ತು ಗಂಟೆಗ ಎಲ್ಲ ರೈತ ಬಾಂಧವರು ಬರೀ, ಈ ಹೋರಾಟವನ್ನು ಯಶಸ್ವಿಗೊಳಿಸ್ರಿ. ಈ ಹೋರಾಟ ನಾಳೆ ನಾಕಾ ಒಂದ ಸಂಪೂರ್ಣ ಬಂದ ಅನಿರ್ದಿಷ್ಟ ಹೋರಾಟ ನಮ್ಮದು ಚಾಲು ಆಕೈತಿ. ಎಲ್ಲರೂ ಕೈ ಜೋಡಿಸ್ರಂತೇಳಿ ತಮ್ಮಲ್ಲಿ ವಿನಂತಿ ಪೂರ್ವಕ ಕೇಳ್ಕೊತೇನೆ. ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್,
ಜೈ ಕಿಸಾನ್. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ.
ಕಾರ್ಮಿಕರ ಮಕ್ಕಳನ್ನು ತಲೆಯಾಗಿ ಇಟ್ಕೋರಿ, ನಮ್ಮ ತುಡುಕು ಕುಲ ಅನ್ನೋದು ತಲೆಯಾಗಿ ಇಟ್ಕೋರಿ. ಇಲ್ಲಿ ಎಲ್ಲರೂ ಬರ್ರಿ, ಬಂದ ಹೋರಾಟ ಯಶಸ್ವಿ ಆಗೋಣ. ಜನ ಇದ್ರೆ ಶಕ್ತಿ, ಜನಶಕ್ತಿ ಮುಂದೆ ಯಾವ ಶಕ್ತಿನೂ ದೊಡ್ಡದಲ್ಲ. ಕಾನೂನು ತಿದ್ದುಪಡಿ ಮಾಡಿದ್ದು ಜನರಲ್ಲ. ನೀವೆಲ್ಲರೂ ಬರ್ರಿ, ಬನ್ನಿ, ಹೋರಾಟದ ಭಾಗಿಯಾಗ್ರಿ, ಯಶಸ್ವಿಗೊಳಿಸೋಣ. ಪಡೆದೇ ಪಡ್ತು ಅಂತ ಹೇಳಿ ಕೇಸಿಂದ ಎಲ್ಲರಿಗೂ ನಮಸ್ಕಾರ ಮಾಡ್ತಾ ಈ ಒಂದು ನಾವು ತಾತ್ಕಾಲಿಕ ಹೋರಾಟ ನಿಂತುಕೊಂಡ ನಾಳೆ ಹತ್ತು ಗಂಟೆಗ ಒಂದ್ ನಂಬರ್ ನಾಲ್ಕ ಸಂಪೂರ್ಣ ಬಂದ್ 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 ಬಂದ್.
ಜೈ ಜವಾನ್, ಜೈ ಜವಾನ್. ಎಲ್ಲ ರೈತ ಬಂಧುಗಳೇ ಹಾಗೂ ರೈತ ಮುಖಂಡರೇ, ಇವತ್ತು ರಾಜ್ಯದಲ್ಲಿ ಏನು ನಾವು ಬೇಕಾದಂತ ಕಬ್ಬನ್ನು ಬೆಳೀತಾ ಇರ್ತಕ್ಕಂಥ ರೈತರು ಬೀದಿಗೆ ಬರುವಂತ ದುಸ್ಥಿತಿಯನ್ನು ತಂದವರು ಯಾರು ಅಂದ್ರೆ ಈ ರಾಜ್ಯದಲ್ಲಿ ಆಳ್ತಕ್ಕಂಥ ಸರ್ಕಾರಗಳು, ಈ ದೇಶದಲ್ಲಿ ಆಳ್ತಕ್ಕಂಥ ಸರ್ಕಾರಗಳು. ಇಡೀ ದೇಶಕ್ಕೆ ಬೇಕಾದದ್ದನ್ನು ಬೆಳೆದುಕೊಡುವಂತ ಇವತ್ತು ನಾವು ರೈತರನ್ನುವಂಥವ್ರು ಬೀದಿ ಮೇಲೆ ಬಂದು ನಿಲ್ಲುವಂತ ನಿರಂತರ ಈ ದುಸ್ಥಿತಿಯನ್ನು ತಂದದ್ದನ್ನು ನೋಡಿದ್ರೆ ನಮಗೆಲ್ಲ ಬಹಳ ಕೆಟ್ಟ ಪರಿಸ್ಥಿತಿ ಬಂದಿದೆ. ಇವತ್ತ ಕೂಡಲೇ ರಾಜ್ಯದಲ್ಲಿ ಇರ್ತಕ್ಕಂಥ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರದಲ್ಲಿ ಇರ್ತಕ್ಕಂಥ ಕೇಂದ್ರ ಸರ್ಕಾರದ ಪ್ರತಿನಿಧಿಗಳಿರ್ಬೋದು, ಇವತ್ತೇನು ರಾಜ್ಯದಲ್ಲಿ ಇವತ್ತು ಗುರ್ಲಾಪುರ್ ಸರ್ಕಲ್ನಲ್ಲಿರ್ಬೋದು, ರಾಜ್ಯದ ಬೇರೆ ಬೇರೆ ಸ್ಥಳದಲ್ಲಿ ಕಬ್ಬಿಗೆ ಮೂರ್ ಸಾವಿರದ ಐದುನೂರು ರೂಪಾಯಿ ಟನ್ನಿಗೆ ಕೊಡಲೇಬೇಕನ್ನುವಂತ ಒಂದು ಗುರಿಯನ್ನು ಇಟ್ಟುಕೊಂಡು ಕೇಳ್ತಾ ಇದ್ದೇವೆ. ಇದು ನ್ಯಾಯಯುತವಾದದ್ದು. ಆದ್ರೆ ಇವತ್ತು ಬೇರೆ ಬೇರೆ ರಾಜ್ಯದಲ್ಲಿ ನಾವು ಅವಲೋಕನ ಮಾಡಿದಾಗ ಇನ್ನು ಬೇರೆ ಪಕ್ಕದ ಮಹಾರಾಷ್ಟ್ರದಲ್ಲಿ ನಾಲ್ಕು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಅದೇ ರೀತಿ ಹರಿಯಾಣ, ಗುಜರಾತದಲ್ಲಿ ನಾಲ್ಕೂವರೆ ಸಾವಿರ ಕೊಡ್ತಾರ. ಇದೇ ನಮ್ಮ ಭಾರತ ದೇಶದೊಳಗ ನಾಲ್ಕು ಸಾವಿರ, ನಾಲ್ಕೂವರೆ ಸಾವಿರ ಮಟ ಈ ಕಬ್ಬನ್ನು ತಗೊಳ್ತಾ ಇದ್ರೆ, ಕರ್ನಾಟಕದಲ್ಲಿ ಮೂರುವರೆ ಸಾವಿರ ರೂಪಾಯಿ ಕೊಡ್ಲಿಕ್ಕೆ ನಿಮ್ಗೆ ಆಗ್ತಾ ಇಲ್ಲ ಅಂದ್ರೆ ಈ ರಾಜ್ಯದಲ್ಲಿ ರೈತರನ್ನ ಎಷ್ಟು ಯಾವ ಪ್ರಮಾಣದಲ್ಲಿ ಶೋಷಣೆ ಮಾಡಕತ್ತೀರಿ ನೀವು? ಒಂದು ಟನ್ ಕಬ್ಬಿಗೆ ಇವತ್ತು ಇನ್ನೊಬ್ಬರು ಬೇರೆ ಬೇರೆದವ್ರ ಲೆಕ್ಕಾಚಾರದ ಪ್ರಕಾರ ಒಂದು ಟನ್ ಕಬ್ಬಿಗೆ ಒಂದು ಲಕ್ಷ ರೂಪಾಯಿ ಆದಾಯ ಮಾಡ್ಕೊಳ್ತಕ್ಕಂತ ಇವತ್ತ ಆಡಳಿತ. ಇವತ್ತ ಕಬ್ಬಿನ ಫ್ಯಾಕ್ಟರಿಯವರು ರೈತರು ಕೇಳುವಂತ ಮೂರುವರೆ ಸಾವಿರ ರೂಪಾಯಿ ನಿಮಗೆ ಕೊಡಕ್ಕಾಗುದಿಲ್ಲ ಅಂದ್ರೆ ಮುಂದಿನ ದಿನದೊಳಗೆ ರೈತರು ಏನಾರ ಮನಸ್ಸು ಮಾಡಿದ್ರ ನಿಮ್ಮ ಕಬ್ಬಿನ ಫ್ಯಾಕ್ಟರಿಗಳು ನಿಮ್ಮ ಮನಿ ಪೂರ್ತಿ ಕಷ್ಟ ಸೀಮಿತಕ್ಕಾವು. ಇವು ರೈತ.